ಜೈ ಶ್ರೀರಾಮ್ ಗುರು ಎಲ್ಲರಿಗೂ. ನಾನಿವತ್ತು ನನ್ನ ಫ್ರೆಂಡ್ ತೋಟಕ್ಕೆ ಬಂದಿದ್ದೆ. ಬನ್ನಿ, ನನ್ನ ಫ್ರೆಂಡ್ ಏನು ಮಾಡ್ತಾವನೆ ಅಂತ ನೋಡೋಣ. ನೋಡಿ, ಅಡಿಕೆ ಸೊಸೆ ಹಾಕೋರೆ. ಈಗಿದ್ದವು ಸೊಸಿ ಅವಾಗಲೇ ಈ ಥರ ಆಗ್ಯಾವ. ಇವರು ಹಾಕ್ಬಿಟ್ಟು ಒಂದು 5 ವರ್ಷ ಆಯಿತು. 5 ವರ್ಷಕ್ಕೆ ಮೊದಲನೇ ವರ್ಷದ ಕುಯ್ಲು ಈ ಥರ ಬಂದಿರುತ್ತೆ. ನೋಡ್ಬೋದು ನೀವು, ಇದು ಫಸ್ಟ್ನೇ ವರ್ಷದ ಕುಯ್ಲು ಬಂದೈತೆ ಆವಾಗಲೇ. ಈ ವರ್ಷ ಕಡಿಮೆ, ಮುಂದಿನ ವರ್ಷಕ್ಕೆ ಜಾಸ್ತಿ ಬರುತ್ತೆ. ಯಾಕಂದರೆ ಫಸ್ಟ್ನೇ ವರ್ಷ ಕುಯ್ಲು ಕಡಿಮೆನೇ ಬರೋದು. ಜೊತೆಲಿ ಕನಕಾಂಬ್ರ ಗಿಡಗಳು ಹಾಕೋರೆ. ನೋಡ್ರಿ ನೀವು, ಇದೆಲ್ಲ ಫುಲ್ಲು ಕನಕಾಂಬ್ರ. ನನ್ನ ಫ್ರೆಂಡು ಕೆಳಗಡೆ ರೋಟ್ ಹೊಡಿತಾವನೆ. ಕನಕಾಂಬ್ರ ಐತೆ, ಇನ್ನು ಮೇಲ್ಗಡೆ ಕಾಕಡ ಗಿಡ ಹಾಕೋರೆ. ಬನ್ನಿ, ಅದನ್ನು ತೋರಿಸ್ತೀನಿ. ನೋಡ್ರಿ, ಇವೆಲ್ಲ ಗೋಟಿಂದ ಅಡಿಕೆ ಸಸಿ ಹಾಕೋರೆ. ಇದನ್ನೆಲ್ಲ ಮತ್ತೆ ಅಲ್ಲಲ್ಲೇ ಇಡ್ತಾರೆ. ಎಲ್ಲೆಲ್ಲ ಅಡಿಕೆ ಗಿಡ ಹೋಗಿರ್ತಾವೆ ಅಲ್ಲಲ್ಲಿಗೆ ಇಡ್ತಾರೆ. ಇಲ್ಲ ಜಾಗ ಇದ್ದರೆ ಅಲ್ಲಿಗೆ ಇಡ್ತಾರೆ. ನೋಡ್ರಿ, ಇದೆಲ್ಲ ಕಾಕಡ ಗಿಡಗಳು ನೋಡ್ತಾರವ ನೀವೆಲ್ಲ. ಕಾಕಡ ಗಿಡಗಳು ಇವು ಎಲ್ಲ ಕಾಕಡ ಗಿಡ. ಪಕ್ಕದಾಗೆ ತೆಂಗಿನ ಸೊಸಿನೂ ಇದ್ದಾವೆ. ಹೂವು ಎತ್ತುತ್ತಾವ್ರೆ. ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಹೂವು ಎತ್ತೋದೇ ಆಗುತ್ತೆ. ಆಮೇಲೆ ಹೂವು ಕಟ್ಟೋದು, ಮಾರ್ಕೆಟ್ಗೆ ಹಾಕೋದು ಬೆಳಿಗ್ಗೆ. ಟಾಮಿ ಬರ ಇಲ್ಲಿ. ನಮ್ಮ ಟಾಮಿ ಬಂದ, ಬರ ಇಲ್ಲಿ. ಏನು ಬೇಕು ನಿಂಗೆ? ಹಾಂ, thanks ಕೊಡು, thanks ಕೊಡಲಿ. Thanks ಕೊಡೋದು ಕಲ್ತಿಲ್ಲ ನೀನು, ಕಲ್ತಿಲ್ಲ. ಕೊಡು thanks. ಮನಿಕ ಕೂತ್ಕ ಕೆಳಕ್ಕೆ ನೋಡು. ನೋಡ್ರಿ, ಹಂಗೆ ಒಂದು ಜೊತೆಯಲ್ಲಿ ಒಂದು ನಾಲ್ಕೈದು ಮೇಕೆನೂ ಸಾಕೋನೆ ನನ್ನ ಫ್ರೆಂಡು. ಏಯ್, ಏನು ಎಲ್ಗೋಗ್ಬೇಕು ನೀನು? ಸರ್ಕಸ್ ಮಾಡ್ತೈತೆ, ಸರ್ಕಸ್ ಮಾಡ್ಕೊಂಡು ತಿಂತೈತೆ. ಇದೇನು ಸೊಪ್ಪೇ ಇಲ್ಲ, ಬರೀ ಇದೇ ತಿಂತೈತೆ ಅದು. ಕಟ್ಟು ಕಟ್ಟಿನೇ ಖಾಲಿ ಮಾಡ್ತಾವೆ ಇವು. ಸೊಪ್ಪು ಕೊಟ್ಟಿಲ್ಲ, ಖಾಲಿ ಆಗೈತೆ. ನನಗೆ ಹೇಳು ಮಿಕ್ಕಿಗೆ ಸೊಪ್ಪು ಕೊಟ್ಟು ಅಂತ, ಖಾಲಿ ಮಾಡ್ಬೇಕಾದ್ರೆ. ನೋಡ್ರಿ, ಇವೆಲ್ಲ ಅಚ್ಚೆ ಗಿಡ, ಅಚ್ಚೆ ಗಿಡ ಹಾಕೋನೆ ಮೇಕೆಗೆ ಸೊಪ್ಪು ಹೊಂಚಕ್ಕಾಗಲ್ಲ. ಇದನ್ನೇ ಮುರಿದು ಮುರಿದು ಕಟ್ಟೋದು. ಅವಾಗಲೇ ಮೇಕೆ ಖಾಲಿ ಮಾಡವೆ ಅಚ್ಚೆ ಗಿಡ. ಸೊಪ್ಪೆಲ್ಲ ಮುರಿದು ಮುರಿದು ಹಿಂಗೆ ಕಟ್ಟೋದು. ನೋಡಿ, ನನ್ನ ಫ್ರೆಂಡು ಟಿಲ್ಲರ್ ಹೊಡಿತಾವನೆ, ಸಾಹಸ ಮಾಡ್ತಾವನೆ. ಇಲ್ಲಿಂದ ಹತ್ತ ತಗೊಂಡು ಹೋಗಕ್ಕೆ. ಹೊಡಿ ಹೊಡಿ, ಇದೊಂದು ಹೊಡೆದು ಮುಗ್ಸು ಬೇಗ.
ಹಿಂಗಿರೋವು ಹಿಂಗತವ, ಹಿಂಗಿರೋ ಹಿಂಗತವ.
ಹೆಂಗಿರೋ ಹೆಂಗಾಗ್ತದೆ, ಹೆಂಗಿರೋ ಹೆಂಗಾಗ್ತದೆ.
ಹಿಂಗಿರೋ ಹಿಂಗ.
ನಾನು ಮಾಡ್ದೆ ಕಣ, ಮತ್ತೆ ಕಿವಿಗೆ ಚುಚ್ಕೊಳೋದು ಮಾಡ್ತಾರದೊಂದು ಕೆಲಸ ಒಂದ. ನಾನು ಮಾಡ್ತಾರೋ ವೀಡಿಯೋಗಳು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಹಂಗೆ ಫಾಲೋನು ಮಾಡ್ಕೊಳ್ರಿ. ಇನ್ಸ್ಟಾ ಮತ್ತು ಯೂಟ್ಯೂಬಲ್ಲಿ Mr maharaj ಅಂತ ಇದೆ, ಎರಡರಲ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾನು ಇನ್ನೂ ಹೊಸ ಹೊಸ ವೀಡಿಯೋಗಳು ಹಾಕ್ತಾ ಇರ್ತೀನಿ. ಅಪ್ಡೇಟ್ ಬರ್ತಾ ಇರುತ್ತೆ ನಿಮಗೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.